ಇದೆಲ್ಲ ಅನಾವಶ್ಯಕವಾಗಿ ಮಾಡಿದಂಥ ಪ್ರಯತ್ನಗಳು ಅಂತ ನನಗೆ ಕಾಣ್ತದೆ. ಯಾಕಂದರೆ ಕ್ಷೇತ್ರದ ಇತಿಹಾಸ, ಕ್ಷೇತ್ರದ ನಡವಳಿಕೆ ಇದೆಲ್ಲ ಹಾಗೇ ಇದೆ, ಏನು ವ್ಯತ್ಯಾಸ ಆಗಲಿಲ್ಲ. ಹಾಗಾಗಿ ಇದು ಯಾರ್ಯಾರು ಇದನ್ನು ರೂಪಿಸ್ತಾ ಇದ್ದಾರೋ ಅವರೆಲ್ಲ ಬಹಳ ಅದನ್ನು ಯೋಜನೆ ಮಾಡಿ, ಬಹಳ ಹಿಂದಿನಿಂದಲೂ ಬಹಳ ಸೂಕ್ಷ್ಮವಾಗಿ ಯೋಜನೆ ಮಾಡಿ ಮಾಡ್ತದೆ. ಇಲ್ಲದ್ರೆ ಕ್ಷೇತ್ರದಲ್ಲಿ ಏನೂ ಬದಲಾವಣೆ ಆಗಿಲ್ಲ, ಯಥಾ ಪ್ರಕಾರ ಎಲ್ಲವೂ ನಡೀತಾ ಇದೆ. ಖಂಡಿತ ಒಳ್ಳೆಯ ಮಾತದು. ಯಾಕಂದರೆ SIT ನಾವು ಸ್ವಾಗತ ಮಾಡಿದ್ದೇವೆ. SIT ಮಾಡಿರೋದ್ರಿಂದ ಒಂದು ರೀತಿಯಲ್ಲಿ ನಮಗೆ ನಿರಾಳವಾಗಿದೆ. ಯಾಕಂದರೆ ಎಲ್ಲ ಸತ್ಯನೂ ಹೊರಗೆ ಬರಲಿ ಅಂತ ನಮ್ಮ ಅಭಿಪ್ರಾಯ. ಇಲ್ಲಿ ಯಾವುದು ಮುಚ್ಚಿಡುವಂಥದ್ದಿಲ್ಲ, ಯಾವುದು ಅಸತ್ಯ ಇದ್ದಿಲ್ಲ. SIT ತನಿಖೆಯಿಂದ ಎಲ್ಲ ಹೊರಗೆ ಬರಲಿ ಮತ್ತು ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ಆಗಲಿ ಅಂತ. ಅದು ಶಿಕ್ಷೆ ಆಗದಿದ್ದರೆ ಎಲ್ಲರ ಜನರಿಗೆ ಬೇಜಾರಾಗಿದೆ. ಈಗ ಇಡೀ ರಾಜ್ಯದಿಂದೆಲ್ಲ ನನಗೆ ಬೇಡಿಕೆ ಬರ್ತಾ ಇದೆ, ನಾವು ಬರ್ತೇವೆ ಧರ್ಮಸ್ಥಳಕ್ಕೆ, ನೀವು ಬೇಡಪ್ಪ ಬೇಡ ಬರಬೇಡಿ ಅಂದರೆ 500 ಕಾರಲ್ಲಿ ಬರ್ತೇವೆ, 5 ಬಸ್ನಲ್ಲಿ ಬರ್ತೇವೆ, 1000 ಜನ ಬರ್ತೇವೆ ಅಂತ ಹೇಳ್ತಾ ಇದ್ದಾರೆ. ನೀವು ಯಾರು ಬರೋದು ಬೇಡ, ಇಲ್ಲಿ ನಮಗೆ ಕಷ್ಟ ಆಗುತ್ತೆ ಇಲ್ಲಿ ಸುಧಾರಿಸಿಕೊಳ್ಳಿಕ್ಕೆ ಅಂತ ಹೇಳ್ತಿದ್ದಾರೆ. ಆದರೂ ಉತ್ಸಾಹ ತೋರಿಸ್ತಾ ಇದ್ದಾರೆ. ಅಂದರೆ ಜನರಿಗೆಲ್ಲ ಬಹಳ ಬೇಸರ ಆಗಿದೆ, ಇದು ವಿಷಾದವಾಗಿದೆ. ಇದೆಲ್ಲ ತಡಿಬೇಕು, ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು, ತಪ್ಪಿತಸ್ಥರ ಮೇಲೆ ತಕ್ಕ ಶಿಕ್ಷೆ ಕೊಡಬೇಕು ಅಂತ ನನ್ನ ಅಭಿಪ್ರಾಯ. ನಮಗೂ ಗೊತ್ತಿಲ್ಲ, ನಾವು ಅದನ್ನು ತಿಳ್ಕೋಬೇಕು ಅಂತ SITಯಿಂದ ನಮ್ಮ ಮಾಹಿತಿ ಕೇಳ್ತಾ ಇದ್ದೇವೆ ನಾವು. ಮತ್ತು ಎರಡನೇದಾಗಿ ಅಸೂಯೆ, ಅಸೂಯೆ ಅಂದರೆ ಕ್ಷೇತ್ರ ಎಷ್ಟು ಕೀರ್ತಿ ಇದೆ, ಎಷ್ಟು ದಾನ ಧರ್ಮ ಮಾಡ್ತಾ ಇದೆ, ಎಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದೆ, ಅಸೂಯೆ ಇದಕ್ಕೆಲ್ಲ ಕಾರಣ ಅಂತ ನನ್ನ ಅಭಿಪ್ರಾಯ. ಅಸೂಯೆಯಿಂದಾಗಿ ಹೀಗಾಗ್ತಾ ಇದೆ ಅಂತ. ಅಲ್ಲ, ಅದಕ್ಕೆ ಏನು ಅದು ವಿಷಯ ಅಂತ ನನಗೆ ಗೊತ್ತಿಲ್ಲ. ಅದು ಸ್ವಂತ ಅಂತಂದರೆ ನಾವು ಸ್ವಂತದ ನಮ್ಮದಲ್ಲಿ ನಾವು ಹೀಗೆ ಇಷ್ಟು ಪ್ರೀತಿಯಲ್ಲಿ ನೋಡ್ಕೊಳ್ಳಿಕ್ಕಾಗುತ್ತಾ?
ಈಗ ಕ್ಷೇತ್ರದಲ್ಲಿ ಬರುವಂಥ ಯಾತ್ರಿಕರ ಅವರನ್ನು ಪ್ರತಿಯೊಬ್ಬರು ನಾವು ಪ್ರೀತಿ ಮಾಡ್ತೇವೆ. ಪ್ರೀತಿ ಮಾಡಿ ಅವರಿಗೆ ತೊಂದರೆ ಆಗಬಾರ್ದು, ಅವರು ವ್ಯವಸ್ಥಿತವಾಗಿ ಕ್ಯೂನಲ್ಲಿ ನಿಲ್ಲಬೇಕು, ಕ್ಯೂನಲ್ಲಿ ದರ್ಶನ ಸಿಗಬೇಕು ಮತ್ತು ಊಟ ಹಾಕಬೇಕು. ಇದೆಲ್ಲ ನಮ್ಮ ಪ್ರೀತಿ. ಅದು ನಮ್ಮ ಮತ್ತು ನಮ್ಮ ಕುಟುಂಬದವರ ಆ ಪ್ರೀತಿಯನ್ನು ನಾವು ಹೇಗೆ ತೋರಿಸೋದು? ನಮ್ಮದು ಅಂತಲ್ಲದೆ ನಾವು ಹೇಗೆ ಪ್ರೀತಿ ತೋರಿಸ್ಲಿಕ್ಕಾಗತ್ತೆ? ಹಾಗಾಗಿ ಪ್ರೀತಿಯನ್ನು ತೋರಿಸೋದಕ್ಕೂ ಒಂದು ಕಾರಣ ಬೇಕಾಗುತ್ತೆ. ಅದು ನಮ್ಮದು ಅನ್ನುವಂಥ ಅಭಿಮಾನವೇ ನಮ್ಮ ಎಲ್ಲ ಕೆಲಸದವರಿಗೆ ಈ ಅಭಿಮಾನ ಇದೆ. ನಮ್ಮದು ಧರ್ಮಸ್ಥಳ ಅನ್ನೋ ಅಭಿಮಾನ ಇದೆ. ಆ ಅಭಿಮಾನದಿಂದ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಟ್ರಸ್ಟ್ಗಳೆಲ್ಲ ಬೇರೆ ಬೇರೆ ಟ್ರಸ್ಟ್, ಎಜುಕೇಷನ್ ಟ್ರಸ್ಟ್ ಬೇರೆ ಇದೆ, ಮೆಡಿಕಲ್ ಟ್ರಸ್ಟ್ ಬೇರೆ ಇದೆ, ಶಾಂತಿವನ ಅಂತೇಳಿ ಬೇರೆ ಟ್ರಸ್ಟ್ ಇದೆ. ಎಲ್ಲ ಟ್ರಸ್ಟ್ಗಳನ್ನು ಬೇರೆ ಬೇರೆ ಅಕೌಂಟಿಂಗ್ ಪರ್ಪಸ್ಸಿಗೆ ಎಲ್ಲ ನಮಗೆ ಲೆಕ್ಕ ಸಿಗಬೇಕಾದ್ರೆ ಟ್ರಸ್ಟ್ಗಳು ಮಾಡಿದ ಪ್ರತ್ಯೇಕ ಪ್ರತ್ಯೇಕ ಲೆಕ್ಕ ಸಿಗುತ್ತೆ. ಮತ್ತು ಅವರ ವ್ಯವಹಾರದಲ್ಲಿ ಯಾರ್ಯಾರು ಏನೇನು ಮಾಡ್ತಾರೆ ಅಂತ ನಮಗೆ ಖಚಿತವಾಗಿ ನಿಲುವು ಗೊತ್ತಾಗುತ್ತೆ. ಅದಕ್ಕಾಗಿ ಟ್ರಸ್ಟ್ ಮಾಡಿದ್ದು, ಬೇರೆ ಯಾವ ಕಾರಣಕ್ಕೂ ಅಲ್ಲ. ಟ್ರಸ್ಟ್ ಮಾಡಿರೋದು ಎಲ್ಲವೂ ಕ್ಷೇತ್ರದ ಅಧೀನದಲ್ಲಿ ಇದೆ, ಎಲ್ಲವೂ ಕ್ಷೇತ್ರ ಉಳಿಕೆ ಎಲ್ಲ ಕ್ಷೇತ್ರಕ್ಕೆ ಬರುತ್ತೆ. ಕಮ್ಮಿ ಆದರೆ ನಾವು ಕ್ಷೇತ್ರದಿಂದ ಅದಕ್ಕೆ ಕೊಡ್ತೇವೆ. ಹಾಗಾಗಿ ಟ್ರಸ್ಟ್ನಲ್ಲಿರುವಂಥ ನಂಬಿಕೆ ಎಲ್ಲ ಸಂಸ್ಥೆಗಳಲ್ಲಿದೆ. ಮತ್ತು ಯಾವುದೇ ರೀತಿಯಲ್ಲಿ ಕೂಡ ಇದರಲ್ಲಿ ಅಸಂಭವ ಆಗುವಂಥದ್ದು, ಯಾವುದು ಅಸಂಬದ್ಧ ಆಗುವಂಥದ್ದು ಯಾವುದೂ ಇಲ್ಲ. ಇದು ಒಂದು ಕ್ಷೇತ್ರದ ಮೇಲೆ ಮತ್ತು ಹಿಂದೂ ಧರ್ಮ ಎರಡೂ ಹೌದು, ಎರಡೂ ಹೌದು. ಯಾಕಂದರೆ ಕ್ಷೇತ್ರದ ಮೇಲೆ ಕ್ಷೇತ್ರದ ಕೀರ್ತಿ ಇಷ್ಟು ಬೆಳಗುತ್ತಾ ಇದೆ, ಇಷ್ಟು ಒಳ್ಳೆಯ ಹೆಸರು ಬರ್ತಾ ಇದೆ ಅಂತೇಳಿ ಅಸೂಯೆ ಪಡುವಂಥವ್ರು ಬಹಳ ಜನ ಇದ್ದಾರೆ. ಆ ಅಸೂಯೆಯನ್ನು ತೋರಿಸಲಿಕ್ಕೆ ಹಿಂದೂ ಧರ್ಮವನ್ನು ಕೂಡ ಅವರು ನಾಶ ಮಾಡಲಿಕ್ಕೆ ಬದ್ಧರಿದ್ದಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲ ಇದು ಕೊನೆಗೆ ಹಿಂದೂ ಧರ್ಮಕ್ಕೆ ತೊಂದರೆ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ ಪಾಪ. ಅದರಿಂದ ಕ್ಷೇತ್ರದ ಮೇಲೆ ಅಪವಾದ ಹಾಕ್ತಾ ಇದ್ದಾರೆ. ಕ್ಷೇತ್ರದ ಮೇಲೆ ಅಪವಾದ ಕೊನೆಗೆ ಹಿಂದೂ ಧರ್ಮಕ್ಕೆ ಅದರಿಂದ ಏಟು ಬೀಳ್ತದೆ. ಇಲ್ಲ, ಖಂಡಿತ ಇಲ್ಲ. ಈ ನಮ್ಮ ಅಭಿಪ್ರಾಯದಲ್ಲಿ ಇಲ್ಲ. ಮತ್ತೆ ತೆಗೆದುಕೊಂಡು ನಾನು ಅದಕ್ಕೆ ಸಹ ಏನು ಹೇಳಲಾರೆ. ಯಾಕಂದರೆ ಈಗ ಎಲ್ಲ ಪಕ್ಷದವರು ಇಲ್ಲಿ ಬರ್ತಾ ಇದ್ದಾರೆ, ಎಲ್ಲ ಪಕ್ಷದವರು ತಮಗೆ ಎಷ್ಟು ಹಿಂಸೆ ಆಗಿದೆ ಇಲ್ಲಿ ಆಗಿರೋಂಥ ಅವಮಾನಕ್ಕೆ ಅಂತ ಹೇಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಬೇರೆ ಯಾವ ಇದರಲ್ಲೂ ನಮಗೆ ಆ ರೀತಿ ಕಾಣ್ತಾ ಇಲ್ಲ. ಎರಡೂ ಒಳ್ಳೆಯದು, ಎರಡು ಸತ್ಯವೇ. ಇಬ್ಬರು ಎಲ್ಲರೂ ಕೂಡ ಕ್ಷೇತ್ರದ ಮಂಜುನಾಥ ಸ್ವಾಮಿ ಭಕ್ತರೇ ಅವರು. ಹಾಗಾಗಿ ಇಲ್ಲಿ ನಡೆಯುವಂಥ ಒಳ್ಳೆ ಕಾರ್ಯಕ್ಕೆ ಎಲ್ಲರೂ ನನಗೆ ಪ್ರೋತ್ಸಾಹ ಕೊಡ್ತಾರೆ. ನಾವೆಲ್ಲ ಈಗ ಸರ್ಕಾರಿ ಶಾಲೆಗಳಿಗೆ ಸಹಾಯ ಕೊಡೋದು, ಬೆಂಚ್ ಡೆಸ್ಕ್ ಕೊಡುವಂಥದ್ದಾಗಲಿ ಅಥವಾ ಪುಸ್ತಕ ಸ್ಕಾಲರ್ಶಿಪ್ ಕೊಡೋದಕ್ಕೆ ಎಲ್ಲವನ್ನು ಸರ್ಕಾರಿ ಶಾಲೆಗಳಿಗೆ ಕೊಡ್ತಾ, ಸರ್ಕಾರಿ ಶಾಲೆಗಳು ಉಳಿಬೇಕು, ಕನ್ನಡ ಮಾಧ್ಯಮ ಉಳಿಬೇಕು ಅನ್ನೋ ಕಾರಣಕ್ಕಾಗಿ ನಾವು ಕೊಡ್ತಾ ಇದ್ದೇವೆ. ಅದೆಲ್ಲ ಮಾನ್ಯ ಮುಖ್ಯಮಂತ್ರಿಗೆ ಗೊತ್ತಿದೆ. ಹಾಗಾಗಿ ಅವರು ಕೂಡ ಹೇಳೋದು ಸರಿ ಇದೆ. ನಾವೆಲ್ಲ ಆ ಉದ್ದೇಶದಿಂದ ಮಾಡಿರುವಂಥ ಯಾವ ಉದ್ದೇಶವೂ ಕೂಡ ಇಲ್ಲ ಇದರಲ್ಲಿ. ಕನ್ನಡ ಮಾಧ್ಯಮ ಉಳಿಬೇಕು, ಕನ್ನಡ ಶಾಲೆಗಳು ಉಳಿಬೇಕು, ಒಳ್ಳೆಯದು, ಒಳ್ಳೆ ರೀತಿಯಲ್ಲಿ ನಡೆದರೆ ಒಳ್ಳೆಯದು. ಆದರೆ ತಪ್ಪಿತಸ್ಥರನ್ನು ಅವರು ಶಿಕ್ಷೆಗೊಳಪಡಿಸಬೇಕು. ಇಲ್ಲದ್ರೆ ಇದು ಮುಂದುವರಿತಾ ಹೋಗ್ತಾ ಹೀಗೆ ಮುಂದುವರಿತಾ ಹೋದರೆ ಅರ್ಥ ಇಲ್ಲ ಅಂತ ಎಲ್ಲರ ಅಭಿಪ್ರಾಯ. ಎಲ್ಲರೂ ಹೇಳೋದು ಏನು ಅಂತಂದರೆ, ಒಂದು ತನಿಖೆ ಆದಾಗ ಯಾರು ಶಿಕ್ಷೆ ತಪ್ಪಿತಸ್ಥರು ಶಿಕ್ಷೆ ಆಗಲಿ ಅಂತ, ಶಿಕ್ಷೆ ಆಗಲೇಬೇಕು ಅಂತ.
ಪ್ರಾರ್ಥನೆ ಯಾವತ್ತೂ ಇರಲಿ, ನಿಮ್ಮ ಕುಟುಂಬದವರ ಪ್ರಾರ್ಥನೆ ಯಾವತ್ತೂ ಇರಲಿ. ಎಲ್ಲ ಮಹಿಳೆಯರು ಮನೆಯಲ್ಲಿ ಇರ್ತಕ್ಕಂಥವ್ರಿಗೆ ಹೇಳಿ, ನಿಮ್ಮ ಮನೆಗೆ ಹೋದ ಮೇಲೆ ನಾವು ನಮ್ಮ ಕರ್ತವ್ಯವನ್ನು ಮಾಡಿ ಬಂದಿದ್ದೇವೆ ಅಂತ ಹೇಳಿ, ಮತ್ತು ಅವರ ಮನೆಯಲ್ಲೇ ಕುಳಿತು ಪ್ರಾರ್ಥನೆ ಮಾಡಿದ್ದು ನನಗೆ ತಲುಪಿದೆ ಅಂತ ಹೇಳಿ, ಮತ್ತು ನಮ್ಮ ಕ್ಷೇತ್ರಕ್ಕೆ ತಲುಪಿದೆ ಅಂತ ಹೇಳಿ, ಹೀಗೆ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ನನ್ನ ಕುಟುಂಬ, ನನ್ನ ಶ್ರೀಮತಿ ಹೇಮಾವತಿಯವರು, ನನ್ನ ಸಹೋದರರು, ಸಹೋದರ ಮಕ್ಕಳು ಬಹಳ ತ್ಯಾಗ ಮಾಡಿದ್ದಾರೆ, ಬಹಳ ಕೆಲಸ ಮಾಡಿದ್ದಾರೆ. ಅವರು ಎಷ್ಟು ದಿವಸಗಳಿಂದ ದುಃಖ ಅನುಭವಿಸಿದ್ದಾರೆ. ಅವರು ಅನಾವಶ್ಯಕವಾಗಿ ಬಂದಂಥ ಈ ಆಪಾದನೆಗಳನ್ನು ಹೇಗೆ ಎದುರಿಸಿದ್ದಾರೆ, ಸಹನೆ ಎಷ್ಟು ತೆಗೆದುಕೊಂಡಿದ್ದಾರೆ, ನನ್ನ ಜೊತೆಗೆ ಎಷ್ಟು ಸಹಕರಿಸಿದ್ದಾರೆ ಅಂತ ನಾನು ನಿಮಗೆ ಹೇಳಲಾರೆ. ಆದರೆ ಅವರು ಅನುಭವಿಸಿದಂಥ ನೋವನ್ನ ಇವತ್ತು ಈ ಮಳೆಯ ಜೊತೆಗೆ ಎಲ್ಲ ಕರಡಿ ಹೋಗಲಿ ಅದೆಲ್ಲ ಅಂತ ಹೇಳ್ತಾ, ನಿಮ್ಮ ಈ ಎಲ್ಲ ನೋವುಗಳು ನೀವು ಕೈಕೊಂಡ ಈ ದೀಕ್ಷೆಯಿಂದ, ನಿಮ್ಮ ಕೈ ದೀಕ್ಷೆ ತೆಗೆದುಕೊಂಡಿದ್ದೀರಿ, ನೀವು ದೀಕ್ಷೆ ತೆಗೆದುಕೊಂಡು ಇಲ್ಲಿ ಬಂದ ಹಾಗೆ ನಿಮ್ಮ ದೀಕ್ಷೆಯಿಂದ, ನಿಮ್ಮ ಪ್ರಾರ್ಥನೆಯಿಂದ ಈ ಎಲ್ಲ ಕಷ್ಟಗಳು ದೂರ ಆಗಲಿ. ಮುಂದಕ್ಕೆ ಕ್ಷೇತ್ರ ಇನ್ನೂ ಹೆಚ್ಚು ಬೆಳಗ್ತದೆ ಅನ್ನೋ ಖಂಡಿತ ಗೊತ್ತಿದೆ. ಯಾಕೆಂದ್ರೆ ಇಂತಹ ಅಪವಾದಗಳು ಬರೋದ್ರಿಂದಲೇ ಕ್ಷೇತ್ರದ ಬಗ್ಗೆ ಎಲ್ಲರೂ ಪ್ರಾರ್ಥನೆ ಮಾಡುವಂತಾಯ್ತು. ಆ ಪುಣ್ಯಾತ್ಮರು ನಮಗೆ ಹಿಂಸೆ ಕೊಡದೇ ಇದ್ರೆ ನೀವು ಯಾರು ಪ್ರಾರ್ಥನೆ ಮಾಡುವಂತ ಧರ್ಮಸ್ಥಳಕ್ಕೆ ಯಾಕೆ ಪ್ರಾರ್ಥನೆ, ಧರ್ಮಸ್ಥಳ ಶಕ್ತಿ ಅಂತದನ್ನು ನೀವು ತಿಳ್ಕೊಳ್ತಾ ಇದ್ದೀರಿ. ಆದ್ರೆ ಇವತ್ತು ಧರ್ಮಸ್ಥಳಕ್ಕೆ ಟೀಕೆ ಬಂದಾಗ, ಆಪತ್ತು ಬಂದಾಗ ನೀವು ಕೈಕೊಂಡ ಈ ದೀಕ್ಷೆಗಳು, ಪ್ರಾರ್ಥನೆಗಳು, ಪೂಜೆ, ಎಷ್ಟು ಪ್ರಾರ್ಥನೆ, ಎಷ್ಟು ಪೂಜೆ, ಎಷ್ಟು ಪ್ರಸಾದ ಬಂದಿದೆ ನನಗೆ, ಇವೆಲ್ಲವನ್ನೂ ಕೂಡ ಮತ್ತೊಮ್ಮೆ ನಾನು ಶ್ರೀ ಸ್ವಾಮಿಯ ಪಾದಕ್ಕೆ ಅರ್ಪಿಸಿ, ನಿಮ್ಮೆಲ್ಲ ಪ್ರಾರ್ಥನೆಗೆ ಬಲ ಬಂದಿದೆ, ನಿಮ್ಮೆಲ್ಲ ಪ್ರಾರ್ಥನೆ ಶಕ್ತಿ ಬಂದಿದೆ. ಇವತ್ತಿಂದ ನಾನು ನಿಶ್ಚಿಂತೆಯಾಗಿರ್ತೇನೆ. ನಿಮ್ಮ ಇಷ್ಟು ಜನ ನನ್ನ ಜೊತೆಗೆ ಇದ್ದಾರೆ ಅನ್ನುವಂಥದ್ದು ನನಗೆ ಸಂಪತ್ತು ಬಂದಾಗ ನಾನು ನಿಶ್ಚಿಂತೇನೆ. ಪೂಜ್ಯರ ಆಶೀರ್ವಾದ ಖುದ್ದಾಗಿ ಇಲ್ಲಿ ಬಂದು ಆಶೀರ್ವಾದ ಮಾಡಿದ್ದಾರೆ. ನಮ್ಮ ಇವರು MP ಅವರು ಶ್ರೀ ಕಟೀಲ್ರವರು, ಶಾಸಕರು ಇತ್ಯಾದಿ ಅನೇಕ ಶಾಸಕರು ದಾರಿಯುದ್ದಕ್ಕೂ ಬಂದು ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಿಮಗೆ ಬೆಂಬಲ ಅವರೆಲ್ಲರಿಗೂ ಕೂಡ ನಾನು ಇಲ್ಲಿಂದಲೇ ಶುಭಾಶಯಗಳನ್ನು ಹೇಳ್ತಾ ಪೂಜ್ಯರಿಗೆ ನಮಸ್ಕರಿಸ್ತಾ, ನಿಮ್ಮೆಲ್ಲರ ಶ್ರಮ, ನಿಮ್ಮೆಲ್ಲರ ಒಗ್ಗಟ್ಟು, ನಿಮ್ಮೆಲ್ಲರ ನಿಮ್ಮ ಈ ತ್ಯಾಗ ಇದು ನಮ್ಮ ನಿಜವಾದ ಸಂಪತ್ತು ಅಂತ ಹೇಳ್ತಾ, ಇನ್ನು ಮುಂದೆ ಕೂಡ ಕ್ಷೇತ್ರದ ಎಲ್ಲ ಧರ್ಮ ಕಾರ್ಯಗಳು ಇದಕ್ಕಿಂತ 2 ಪಟ್ಟು ಜಾಸ್ತಿ ನಡೀತದೆ. ಇದು ಇಷ್ಟೇ ಅಲ್ಲ, ಇನ್ನು 2 ಪಟ್ಟು ಜಾಸ್ತಿ ನಡೀತದೆ. ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ, ಇದೆಲ್ಲ ದುಪ್ಪಟ್ಟಾಗಿ ಇನ್ನು ಪರಿವರ್ತದೆ. ನಾನು ಒಂದು ತಿಂಗಳಿಗೆ ನಾನು ಪೂಜ್ಯರಿಗೆ ತೋರಿಸ್ತಾ ಇದ್ದೆ, ಕನಿಷ್ಠ 100 ದೇವಸ್ಥಾನಗಳಿಗೆ ನಾವು ಇಲ್ಲದೆ ಸಹಾಯ ಮಾಡಬೇಕು. 100 ಮಾಡಿದೆ ಮಹಾರಾಷ್ಟ್ರದಿಂದ ಹಿಡಿದು ಕೇರಳದವರೆಗೆ ಎಲ್ಲ ಕಡೆ ನಮ್ಮ ದಾನ ಹೋಗಿ ಇದು ಇನ್ನೂ ದುಪ್ಪಟ್ಟಾಗ್ತದೆ, ಇನ್ನೂ ಹೆಚ್ಚಾಗ್ತದೆ, ವಿಸ್ತಾರ ಆಗ್ತಾ ಹೋಗ್ತದೆ. ನಮ್ಮ ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ, ಅದೆಲ್ಲವೂ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ತಾ ಇನ್ನು ಹೆಚ್ಚು ದೀರ್ಘವಾಗಿ ಮಾತಾಡುವಂಥ ಸ್ಥಿತಿ ಇಲ್ಲ. ಅಂತೂ ಇದು ಚುಡುಕಾಗಿ ನಾನು ಹೇಳಿದ್ದೇನೆ, ಇದು ಮನೆಯಲ್ಲಿ ಕೂತ್ಕೊಂಡು ನೀವು ವಿಸ್ತಾರ ಮಾಡಿಕೊಳ್ಳಿ, ಚಿಂತನೆ ಮಾಡಿಕೊಳ್ಳಿ ಅಂತ ಹೇಳ್ತಾ ನಮ್ಮ ಶರ್ಮರು ಇತ್ಯಾದಿ ಬಹಳ ಚೆನ್ನಾಗಿ ಈ ಕೆಲಸ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ದೇವರ ಆಶೀರ್ವಾದವನ್ನು ಬೇಡ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಸ್ವಾಮಿ ಅನುಗ್ರಹ ಇರಲಿ. ಇನ್ನು ಮುಂದಕ್ಕೆ ನಿಮ್ಮೆಲ್ಲರ ಬೆಂಬಲ ಶಕ್ತಿ ನಮಗೆ ವಜ್ರ ಶಕ್ತಿ ಆಗಲಿ. ವಜ್ರ ಸ್ವಾಮೀಜಿ ಇದ್ದಾರೆ, ನನಗೆ ವಜ್ರದ ಕವಚದಂತೆ ರಕ್ಷಣೆ ಮಾಡಲಿ ಅಂತ ಹೇಳ್ತಾ ಸ್ವಾಮಿ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಬೇಡ್ತೇನೆ.